ಒಂದು ಪುಟ್ಟ ಮನೆ, ಒಂದು ಪುಟ್ಟ ಸಂಸಾರ, ಅದರಲ್ಲಿ ಮಕ್ಕಳು ಓಡಾಡ್ತಾ ಇರಬೇಕು, ಎಲ್ಲರೂ ಖುಷಿ ಖುಷಿಯಾಗಿರಬೇಕು ಅನ್ನೋದು ಪ್ರತಿಯೊಬ್ಬರ ಕನಸು. ಇದಕ್ಕೆ ಯಾರೂ ಹೊರತಲ್ಲ, ನಾವಾಗಲಿ ನೀವಾಗಲಿ ಪ್ರತಿಯೊಬ್ಬರು ಬಯಸೋದು ಅದನ್ನೇ ಅಲ್ವಾ? ಆದರೆ ಈ ಮದುವೆ ಮತ್ತು ಮಕ್ಕಳಾಗೋದು ಈ ಎರಡು ಪ್ರಮುಖ ಘಟ್ಟಗಳಲ್ಲಿ ಕೆಲವ್ರಿಗೆ ತುಂಬಾ ಲೇಟ್ ಆಗ್ತಾ ಇರುತ್ತೆ. ತುಂಬ ಎಲ್ಲೆಲ್ಲೋ ಹೋಗಿ ಶಾಸ್ತ್ರ ಕೇಳ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ, ಏನು ಮಾಡಿದ್ರೂ ಕೆಲಸ ಆಗ್ತಾ ಇರಲ್ಲ. ಆದರೆ ಈ ಥರ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಇವತ್ತೇ ಈ ಚಿಂತೆ ಬಿಟ್ಬಿಡಿ. ಈ ಒಳ್ಳೆ ಜಾಗದ ಬಗ್ಗೆ ಮಾಹಿತಿ ಕೊಡ್ತೀನಿ, ಇಲ್ಲಿಗೆ ಹೋಗಿ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾವುದದು ಬನ್ನಿ ನೋಡೋಣ. ನಾನಿವತ್ತು ಹೇಳಕ್ಕೆ ಹೊರಟಿರೋದು ನಮ್ಮ ಬೆಂಗಳೂರಿನ padarayanapura ದಲ್ಲಿರುವ ಶ್ರೀ ಸ್ವಯಂಭೂ ನಾಗರಾಜ ಸ್ವಾಮಿ ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಪದಗಳು ಸ್ವಲ್ಪ ಕಡಿಮೆನೇ ಅನಿಸುತ್ತೆ. ಇಲ್ಲಿ ಬಂದು ಪರಿಹಾರ ಕಂಡ್ಕೊಂಡಿರೋರು, ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು, ಆಮೇಲೆ ಸ್ಕಿನ್ ಪ್ರಾಬ್ಲಮ್ಸ್ ಇರೋರು, ಸರ್ಪದೋಷ ನಿವಾರಣೆ ಆಗಿರೋರು, ಆ ಥರದ್ದು ನಾನು ಹೇಳ್ತಾ ಹೋದರೆ ತುಂಬಾ ಆಗುತ್ತೆ. ಎಸ್ಪೆಷಲಿ ಈ ದೇವಸ್ಥಾನದಲ್ಲಿ ಅಂದರೆ ಎಲ್ಲ ಥರ ಸಮಸ್ಯೆಗಳಿಗೂ ಬಂದು ಪರಿಹಾರ ಕಂಡ್ಕೊಂಡಿದ್ದಾರೆ. ಆದರೆ ಅದರಲ್ಲಿ ಪ್ರಮುಖವಾಗಿ ತುಂಬ ಜನ ಹೇಳೋದು ಅಂತ ನೋಡಿದ್ರೆ ಮದುವೆ ಆಗೋದು ಮತ್ತು ಮಕ್ಕಳಾಗೋದು. ತುಂಬ ಜನಕ್ಕೆ ತುಂಬ ಡಾಕ್ಟರ್ಸ್ ಹತ್ರ ಹೋಗಿರ್ತಾರೆ, ಬೇರೆ ಎಲ್ಲೆಲ್ಲೋ ಹೋಗಿರ್ತಾರೆ, ಮದುವೆ ಆಗ್ತಾ ಇರಲ್ಲ, ಮಕ್ಕಳಾಗ್ತಾ ಇರೋರಲ್ಲ, ಅಂಥವ್ರಿಗೆ ಇಲ್ಲಿಗೆ ಬಂದು ಪರಿಹಾರ ಸಿಕ್ಕಿದೆ. ಈ ದೇವಸ್ಥಾನಕ್ಕೆ ಪದೇ ಪದೇ ಬಂದು ಹೋಗಿ ಮಾಡ್ತಾಯಿದ್ರೆ ತುಂಬಾ ಒಳ್ಳೆಯದು. ನಾವೆಲ್ಲರೂ ಕೇಳಿರ್ತೀವಿ, ಅವಾಗವಾಗ ನಾಗಾರಾಧನೆ ಮಾಡಿದ್ರೆ ನಮಗೆ ಯಾವುದೇ ರೀತಿಯ ಸರ್ಪದೋಷ ಇರೋದಿಲ್ಲ, ಅಥವಾ ನಮಗೆ ಗೊತ್ತಿಲ್ಲದೆ ಸರ್ಪದೋಷ ಏನಾದರೂ ಇದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ ಅನ್ನೋದನ್ನು ನಾವು ಕೇಳಿರ್ತೀವಿ. ನಾವು ನಾಗಾರಾಧನೆಯನ್ನು ಜಾಸ್ತಿ ಮಾಡೋದ್ರಿಂದ ಏನಾಗುತ್ತೆ, ಸ್ಕಿನ್ ಡಿಸೀಸ್ ಬರೋದಿಲ್ಲ, ಫ್ಯಾಮಿಲಿನಲ್ಲಿ ಏನಾದರೂ ಈ ಥರ ದೋಷಗಳು ಆ ಥರದ್ದೆಲ್ಲ ಏನಾದರೂ ಇದ್ದರೆ ಹೋಗುತ್ತೆ ಅನ್ನೋದೆಲ್ಲ ಸರಿ. ಈ ದೇವಸ್ಥಾನದ ಬಗ್ಗೆ ಪ್ರಮುಖವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಪ್ರತಿ ಮಂಗಳವಾರ ಮತ್ತು ಪ್ರತಿ ಭಾನುವಾರ ತೀರ್ಥಸ್ನಾನ ಅಂತ ಹೇಳಿ ನಡೆಸ್ಕೊಡ್ತಾರೆ. ಅಂದರೆ ದೇವಸ್ಥಾನದ ಅಂಗಳದೊಳಗೆ ಒಂದು ಪುಟ್ಟ ಬಾವಿ ಇದೆ, ಅದರಿಂದ ನೀರು ತಗೊಂಡು ಪ್ರತಿಯೊಬ್ಬರಿಗೂ ಮೂರು ಮೂರು ಬಿಂದಿಗೆಯಷ್ಟು ನೀರನ್ನು ಹಾಕ್ತಾರೆ. ಇವಾಗ ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು ಅಥವಾ ಬೇರೆ ಸಮಸ್ಯೆ ಏನೋ ಸರ್ಪದೋಷ ನಿವಾರಣೆಗೆ ಅಂತೆಲ್ಲ ಏನು ಹೋಗ್ತಾರಲ್ವ, ಅಲ್ಲಿನ ಭಕ್ತರು ಏನು ಮಾಡಬೇಕು, ಫಸ್ಟು ಈ ಪೂಜೆನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ಅರ್ಚಕರ ಹತ್ರ ವಿಚಾರಿಸಿರಬೇಕು, ಏನು ಸಮಸ್ಯೆ ಇದೆ ಅಂತ ಕೇಳಿದ್ರೆ ಅವರು ಹೇಳ್ತಾರೆ. 5 ವಾರನ 9 ವಾರನ ಎಷ್ಟು ವಾರ ಈ ತೀರ್ಥ ಸ್ನಾನ ಮಾಡಬೇಕು ಅಂತ ಹೇಳಿ ಅವರು ಪೂರ್ತಿಯಾಗಿ ಹೇಳ್ತಾರೆ. ಅದೇ ಪ್ರಕಾರ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ ಮಂಗಳವಾರ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ ಪ್ರತಿ ವಾರ ಮಂಗಳವಾರನೇ ಮಾಡಬೇಕು. ಭಾನುವಾರ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ ಪ್ರತಿ ವಾರ ಭಾನುವಾರನೇ ಮಾಡಬೇಕು. ರೀತಿನ ಕೇಳಿಕೊಂಡು ಟೈಮ್ ಅಂದರೆ ಯಾವ ವಾರ ನಿಮಗೆ ಕಂಫರ್ಟಬಲ್ ಅಂತ ಹೇಳಿ ಫಿಕ್ಸ್ ಮಾಡ್ಕೊಳ್ಳಿ. ಮಂಗಳವಾರ ಇಲ್ಲ ಭಾನುವಾರ 2 ದಿನ ಇರುತ್ತೆ. ಮಂಗಳವಾರ ಆಗಲಿ ಭಾನುವಾರ ಆಗಲಿ ತೀರ್ಥಸ್ನಾನದ ಸಮಯ 11ರಿಂದ 11:30 ಒಳಗಡೆ ಮುಗಿಯುತ್ತೆ. ಅಷ್ಟರೊಳಗೆ ತೀರ್ಥಸ್ನಾನ ಮುಗ್ದಿರಬೇಕು. ಆಮೇಲೆ ಗರ್ಭಗುಡಿ ದೇವರಿಗೆ ಪೂಜಾರಾಧನೆ ಎಲ್ಲ ಸ್ಟಾರ್ಟ್ ಆಗೋದ್ರಿಂದ ಅಷ್ಟರೊಳಗೆ ತೀರ್ಥಸ್ನಾನ ಮುಗ್ದಿರಬೇಕು ಅಂತ ಹೇಳಿ ಇರುತ್ತೆ. ನೀವು ದೂರ ದೂರಿಂದ ಬರೋದಾದರೆ ಅಥವಾ ಬ್ಯಾಂಗ್ಳೂರವರೇ ಆದರೆ ಎಲ್ಲ ಆ ಟೈಮ್ ಒಳಗಡೆ ತೀರ್ಥಸ್ನಾನ ಮುಗಿಬೇಕು. ಆ ರೀತಿ ಟೈಮಿಂಗ್ ಸಜೆಸ್ಟ್ ಮಾಡಿಕೊಂಡು ಬರ್ಬೋದು.
ತೀರ್ಥಸ್ನಾನ ಸ್ಟಾರ್ಟ್ ಮಾಡಿದ್ಮೇಲೆ, ತೀರ್ಥಸ್ನಾನ ಅಂತ ಹೇಳಿದ್ರೆ ಅವರು ಪ್ರತಿ ವಾರ 3 3 ಬಿಂದಿಗೆ ಎಷ್ಟು ನೀರು ಹಾಕ್ತಾರೆ ಅಲ್ವಾ, ಆ ನೀರನ್ನು ನೀವು ಹಾಕಿಸ್ಕೊಂಡು ಇಡೀ ದೇವಸ್ಥಾನದ ಅಂಗಳ ಏನಿದೆ ಅದನ್ನು ಪೂರ್ತಿಯಾಗಿ 9 ರೌಂಡು ಬರಬೇಕು. 5 ವಾರ ಇಲ್ಲ 9 ವಾರ. ಅದನ್ನು ಪೂಜೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಅರ್ಚಕರ ಹತ್ರ ಕೇಳಿ ತಿಳ್ಕೊಳ್ಳಿ, 5 ವಾರನ 9 ವಾರನ ಅಂತ. ಅದು ಡಿಪೆಂಡ್ಸು, ನೀವೇನು ಸಮಸ್ಯೆ ಹೇಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಆ ಥರ ಫಿಕ್ಸ್ ಆಗಿರಲ್ಲ, ಪ್ರತಿಯೊಬ್ಬರಿಗೂ ಇದೇ ಥರ ಅಂತ ಏನಿರೋದಿಲ್ಲ. 3 ವಾರ, 5 ವಾರ, 9 ವಾರ ಆ ಥರ ಒಬ್ಬೊಬ್ರಿಗೆ ಒಂದೊಂದಿರುತ್ತೆ. ನೀವು ಅರ್ಚಕರ ಹತ್ರ ಕೇಳಿ ತಿಳ್ಕೊಳ್ಳಿ. ಈ ಥರ ತೀರ್ಥಸ್ನಾನ ಹಾಕಿಸ್ಕೊಂಡು ಇಡೀ ದೇವಸ್ಥಾನದ ಅಂಗಳವನ್ನು 9 ರೌಂಡು ಅಥವಾ 5 ರೌಂಡು ಬರಬೇಕಾಗತ್ತೆ. ಬಂದಮೇಲೆ ಅಲ್ಲಿ ಪ್ರತ್ಯೇಕವಾಗಿ ಹುಡುಗಿಯರಿಗೆ ಹುಡುಗರಿಗೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರುತ್ತೆ. ಸ್ವಲ್ಪ ದೂರ ದೂರದಲ್ಲೇ ವ್ಯವಸ್ಥೆ ಇದೆ. ಅಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ಬಂದು ಮತ್ತೆ ನಾಗಾರಾಧನೆ ಅಂದರೆ ಏನು, ಗರ್ಭಗುಡಿ ದೇವರು ಅಥವಾ ದೇವಸ್ಥಾನದ ಅಂಗಳದಲ್ಲಿ ಇನ್ನೊಂದು ಕಲ್ಲಿನಿಂದ ಕೆತ್ತಿರುವಂತಹ ನಾಗಪ್ಪ ಎಲ್ಲ ಇದೆ. ಅಲ್ಲಿ ಹಾಲೆರೆಯೋದು, ನಮಸ್ಕಾರ ಹಾಕೋದು, ನಿಮ್ಮ ಪ್ರಾರ್ಥನೆಗಳು ಎಲ್ಲ ಏನಿರುತ್ತೆ ಅದನ್ನೆಲ್ಲ ಕಂಪ್ಲೀಟಾಗಿ ಮಾಡಿಕೊಂಡು ನೀವು ಹೊರಡ್ಬೋದು. ಇದೇ ರೀತಿ 5 ವಾರ ಇಲ್ಲ 9 ವಾರ ಡಿಪೆಂಡ್ಸ್ ಆನ್ ಅದು ಅರ್ಚಕರು ನಿಮ್ಗೆ ಏನು ಹೇಳಿರ್ತಾರೆ ಅದ್ರ ಪ್ರಕಾರ ಮಾಡಿ ಕೊನೆಯಲ್ಲಿ ನಿಮ್ಮ ಹೆಸರಿನಲ್ಲಿ ದೇವರಿಗೆ ಒಂದು ಪೂಜೆ ಆಗಬೇಕು, ಆ ಥರ ಇರುತ್ತೆ. ಅದೆಲ್ಲ ಆದಮೇಲೆ ನೀವು ನೆಕ್ಸ್ಟ್ ಡೇಯಿಂದ ನಾನ್ ವೆಜ್ ತಿನ್ಬೋದು. ಯಾವುದೇ ರೀತಿಯಲ್ಲೂ ನೀವು ಈ ವ್ರತದಲ್ಲಿ ಪೂಜೆಯಲ್ಲಿ ಏನು 5 ವೀಕ್ಸು ಅಥವಾ 9 ವೀಕ್ಸ್ ಎಲ್ಲ ಏನಿರ್ತೀರಾ, ಇನ್ ಬಿಟ್ವೀನ್ ನೀವು ಯಾವುದೇ ಕಾರಣಕ್ಕೂ ನಾನ್ ವೆಜ್ ಎಲ್ಲ ತಿನ್ನೋ ಹಾಗಿಲ್ಲ. ಎಗ್ ಹಾಕಿರೋ ಕೇಕ್ ಆಗಲಿ ನಾನ್ ವೆಜ್ ಆಗಲಿ ಯಾವುದೇ ರೀತಿ ತೊಗೊಳ್ಳೋ ಹಾಗಿಲ್ಲ. ನಾವು ಕೆಲವೊಂದು ಪೂಜೆ ಎಲ್ಲ ಮಾಡುವಾಗ ನಾವು ತೀರ್ಥಸ್ನಾನ ಮಾಡ್ಕೊಂಡು ಬಂದು ಪರ್ಟಿಕ್ಯುಲರ್ ಡೇ ಮಾತ್ರ ನಾವು ನಾನ್ ವೆಜ್ನ ಅವಾಯ್ಡ್ ಮಾಡ್ತೀವಿ, ಬೇರೆ ದಿನ ಎಲ್ಲ ತಿನ್ಕೊಳ್ತೀವಲ್ವ ವೀಕ್ ಡೇಸಲ್ಲಿ. ಆದರೆ ಈ ಥರ ಪೂಜೆ ಅಂದರೆ ಈ ನಾಗಾರಾಧನೆ ಮಾಡುವಾಗ, ಈ ದೇವಸ್ಥಾನದಲ್ಲಿ ಮಾಡುವಾಗ ನಮ್ಮ ವ್ರತ ನಮ್ಮ ಪೂಜೆ ಏನು ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆದ ದಿನದಿಂದ ಕಂಪ್ಲೀಟ್ ಆಗೋವರೆಗೂ 9 ವೀಕ್ಸು ತೀರ್ಥಸ್ನಾನ ಆಗಿ ಅದಾದ ಮೇಲೆ ನಮ್ಮ ಹೆಸರಿನಲ್ಲಿ ಒಂದು ಪೂಜೆ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಅಥವಾ ಎಗ್ ಹಾಕಿರೋ ಕೇಕು ಯಾವುದನ್ನು ತಗೊಳ್ಳೋ ಹಾಗಿಲ್ಲ. ನಮ್ಮ ಹೆಸರಲ್ಲಿ ಒಂದು ಪೂಜೆ ಆದ ನೆಕ್ಸ್ಟ್ ಡೇಯಿಂದ ನಾವು ನಾನ್ ವೆಜ್ ತೊಗೋಬೋದು. ಇನ್ನು ಈ ಮಧ್ಯದಲ್ಲಿ ನೀವೇನಾದರೂ ಈ ಥರ ನಾನ್ ವೆಜ್ ಎಲ್ಲ ಮತ್ತೆ ಅಲೋ ಮಾಡೋದಾದರೆ ನಿಮಗೆ ಪೂಜೆಯ ಒಂದು ಏನು ಫಲ ಸಿಗಬೇಕಿತ್ತು ಅದು ಸಿಗೋದಿಲ್ಲ. ಇನ್ನೊಂದೇನೆಂದರೆ, ಈ ಸ್ನಾನ ಮಾಡಲಿಕ್ಕೆ ಬರೋವರು ಜೊತೆಯಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ತಂದಿದ್ದರೆ ಒಳ್ಳೆಯದು. ಯಾಕಂದರೆ ನಾವಲ್ಲಿ ಸ್ನಾನ ಆದಮೇಲೆ ಡ್ರೆಸ್ ಚೇಂಜ್ ಮಾಡ್ತೀವಲ್ವ, ಒದ್ದೆ ಬಟ್ಟೆಯಲ್ಲಿ ನಾವು 9 ರೌಂಡ್ ನಮಸ್ಕಾರ ಬಂದು ಆಮೇಲೆ ಪೂಜೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿರ್ತೀವಿ. ಆದರೆ ಅಲ್ಲಿ ಡ್ರೆಸ್ ಚೇಂಜ್ ಮಾಡಿದ್ಮೇಲೆ ಆ ಒದ್ದೆ ಬಟ್ಟೆಗಳನ್ನು ನಾವು ಮನೆಗೆ ತೊಗೊಂಡು ಹೋಗ್ತೀವಲ್ಲ, ಹಾಗಾಗಿ ಪ್ಲಾಸ್ಟಿಕ್ ಕವರ್ ತೊಗೊಂಡೋದ್ರೆ ಒಳ್ಳೆಯದು. ಮನೆಗೆ ಹೋದ್ಮೇಲೆ ಆ ಬಟ್ಟೆಗಳನ್ನ, ಒದ್ದೆ ಬಟ್ಟೆಗಳನ್ನ ಡೈರೆಕ್ಟ್ ವಾಷಿಂಗಿಗೆ ಹಾಕೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಅದು ಪವಿತ್ರವಾದ ನೀರಾಗಿರೋದ್ರಿಂದ ಜಸ್ಟ್ ಹಾಗೆ ಬಟ್ಟೆಗಳನ್ನ ಒಂದ್ಸಲ ಡ್ರೈ ಮಾಡಿ ನಾವು ಇನ್ನೊಂದು ಸಲ ಯೂಸ್ ಮಾಡಿಕೊಂಡು ಬೇಕಾದರೆ ಆಮೇಲೆ ವಾಶ್ ಮಾಡಲಿಕ್ಕೆ ಹಾಕ್ಬೋದು. ಒದ್ದೆ ಬಟ್ಟೆಗಳನ್ನ ಡೈರೆಕ್ಟಾಗಿ ವಾಶ್ ಮಾಡಲಿಕ್ಕೆ ಹಾಕೋದೇನು ಬೇಡ.
ಸೀರಿಯಸ್ಲಿ ಈ ಥರ ಸಮಸ್ಯೆಗಳಿದ್ರು ಇರೋರು ಎಲ್ಲೆಲ್ಲೋ ಹೋಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಈ ದೇವಸ್ಥಾನಕ್ಕೆ ಒಮ್ಮೆ ಬನ್ನಿ, ನಿಮ್ಗೆ ಖಂಡಿತ ಪರಿಹಾರ ಸಿಗುತ್ತೆ. ಈ ದೇವಸ್ಥಾನಕ್ಕೆ ಬಂದರೆ ಅಲ್ಲಿರೋ ಭಕ್ತರು ತುಂಬ ಜನ, ಅಂದರೆ ತುಂಬ ಸಲ ಬಂದು ಹೋಗಿರೋರೆಲ್ಲ ಇರ್ತಾರಲ್ಲ, ಅವ್ರ ಬಾಯಿಂದ ನೀವು ಕೇಳ್ಬೋದು, ಎಷ್ಟೆಲ್ಲ ನಾವು ಎಲ್ಲೆಲ್ಲೋ ಹೋಗಿ ಬಂದ್ವಿ, ಈ ಥರ ಪ್ರಾಬ್ಲಮ್ ಎಲ್ಲ ಇತ್ತು, ನಮ್ಗೆ ಇಲ್ಲಿಗೆ ಬಂದು ಸರಿ ಹೋಗಿದೆ ಅಂತ ಹೇಳೋರು ತುಂಬ ಜನ ಸಿಗ್ತಾರೆ. ಹೇಳಬೇಕಂದ್ರೆ ಈ ದೇವಸ್ಥಾನ ಬೆಂಗಳೂರಿನ padarayanapura ದಲ್ಲಿದೆ. ಅಂದರೆ ಜಗಜೀವನ ರಾಮನಗರ ಅನ್ನೋ ಏರಿಯಾಗೆ ಫಸ್ಟು ಬಂದು ನೀವು ಅಲ್ಲಿಂದ ಒಂದೆರಡು ಚಿಕ್ಕ ಚಿಕ್ಕ ರೋಡ್ಗಳನ್ನು ದಾಟಿ ಈ ದೇವಸ್ಥಾನಕ್ಕೆ ಬರಬೇಕಾಗುತ್ತೆ. ಈ ದೇವಸ್ಥಾನಕ್ಕೆ ಬರುವಾಗ ಎಲ್ಲ ರೋಡ್ಸು ತುಂಬ ದೊಡ್ಡದಾಗಿ, ಅಂದರೆ ನಾವೇನು ಕಾರಲ್ಲಿ ಬರೋದಕ್ಕೆ ಕನ್ವೀನಿಯೆಂಟಾಗಿ ಇರೋದಿಲ್ಲ. ಜಗಜೀವನ ರಾಮನಗರ ಅನ್ನೋ ಏರಿಯಾವರೆಗೂ ನಿಮಗೆ ರೋಡ್ ಚೆನ್ನಾಗಿದೆ. ಅಲ್ಲಿಂದ ತುಂಬ ಚಿಕ್ಕ ಚಿಕ್ಕ ರೋಡ್ಗಳನ್ನು ದಾಟಿ ಬರಬೇಕಾಗಿರೋದ್ರಿಂದ ಕಾರಲ್ಲಿ ಬರೋರು ಏನಾದರೂ ಇದ್ದರೆ, ನೀವು ಹೊಸದಾಗಿ ಕಾರ್ ಕಲ್ತಿದ್ರೆ ತುಂಬ ಜೋಶಲ್ಲಿ ಕಾರ್ ಓಡಿಸ್ತೀನಿ ಅನ್ನೋರು ದಯವಿಟ್ಟು ಆ ಪರ್ಟಿಕ್ಯುಲರ್ ರೋಡ್ಸಲ್ಲಿ ಹೋಗೋಕೆ ಹೋಗಬೇಡಿ. ಆ ರೋಡು ತುಂಬಾ ಚಿಕ್ಕದಾಗಿದೆ, ರೆಸಿಡೆನ್ಷಿಯಲ್ ಏರಿಯಾ ಆಗಿರುತ್ತೆ, ಮಕ್ಕಳೆಲ್ಲ ಹೊರಗಡೆನೇ ಓಡಾಡ್ತಾ ಇರ್ತಾರೆ, ಅಷ್ಟು ಸೇಫ್ ಅಲ್ಲ. ನೀವು ಜಗಜೀವನ್ ರಾಮನಗರದಿಂದ ಒಳಗೆ ಮತ್ತೆ ಆ ಇಂಟೀರಿಯರ್ಸ್ ಎಲ್ಲ ನೀವು ಹಾಗೆ ಹೋಗ್ತೀರಾ, ನಿಮಗೆ ಕೇಪಬಲ್ ಇದೆ ಅನ್ನೋ ಹಾಗಿದ್ರೆ ಕಾರಲ್ಲಿ ಕಂಟಿನ್ಯೂ ಮಾಡಿ. ಇಲ್ಲ ಅಂದರೆ ಜಗಜೀವನ್ ರಾಮನಗರದಿಂದ ವಾಕಬಲ್ ಡಿಸ್ಟೆನ್ಸಲ್ಲೂ ಹೋಗ್ಬೋದು. ಅಪ್ರಾಕ್ಸಿಮೇಟ್ ಒಂದು 10 ಮಿನಿಟ್ಸಲ್ಲಿ ನೀವು ರೀಚ್ ಆಗ್ತೀರಾ. ಇಲ್ಲ ಅಂತ ಹೇಳಿದ್ರೆ ನೀವು ವಯಾ ಆಟೋದಲ್ಲಾದರೂ ಹೋಗ್ಬೋದು. ಬಟ್ ಹೊಸದಾಗಿ ಕಾರ್ ಕಲ್ತಿದ್ದೀವಿ ಅಂತ ಹೇಳೋರಿಗೆ ಆ ಒಂದೆರಡು ರೋಡ್ಸು, ಪರ್ಟಿಕ್ಯುಲರ್ ರೋಡ್ಸ್ ಏನಿದೆ ಅದು ಸೇಫ್ ಅಲ್ಲ. ಹೊಸದಾಗಿ ಕಾರ್ ಕಲ್ತಿರೋರು ಆ ರೋಡಲ್ಲಿ ಕಾರಲ್ಲಿ ಹೋಗೋದು ಅಷ್ಟು ಸೇಫ್ ಅಲ್ಲ. ಮತ್ತು ದೇವಸ್ಥಾನದ ಮುಂದಗಡೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಅಷ್ಟಾಗಿ ಇಲ್ಲ. ನೀವು ಟೂ ವೀಲರಲ್ಲಿ ಬರೋದಾದರೆ ಏನೂ ಪ್ರಾಬ್ಲಮ್ ಇಲ್ಲ, ಟೂ ವೀಲರ್ಗೆ ಪಾರ್ಕಿಂಗ್ ವ್ಯವಸ್ಥೆ ಚೆನ್ನಾಗಿದೆ. ಕಾರಲ್ಲಿ ಬರೋದಾದರೆ ಪಾರ್ಕಿಂಗ್ ವ್ಯವಸ್ಥೆ ಅಷ್ಟೇ ಇಲ್ಲ. ಅದು ರೆಸಿಡೆನ್ಷಿಯಲ್ ಏರಿಯಾ ಆಗಿರೋದ್ರಿಂದ ಅಷ್ಟು ದೊಡ್ಡ ಮಟ್ಟದಲ್ಲಿ ಏನೂ ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಸಿಗೋದಿಲ್ಲ. ಬೆಟರ್ ನೀವು ಸ್ವಲ್ಪ ದೂರದಲ್ಲಿ ಅಥವಾ ನಾನು ಹೇಳ್ದಂಗೆ ಜಗಜೀವನ್ ರಾಮನಗರ ಮೇಯ್ನ್ ರೋಡ್ ಅಂತ ಏನು ಹೇಳಿದೆ ಅಲ್ಲಿ ಕಾರ್ ಪಾರ್ಕ್ ಮಾಡಿದ್ರೆ ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ. ಸೊ ನೀವು ತೀರಾ ದೇವಸ್ಥಾನದ ಮುಂದೆಗಡೆವರೆಗೂ ಬಂದರೆ ಸಮ್ಟೈಮ್ಸ್ ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಸಿಗದೇ ಇರ್ಬೋದು. 1 or 2 cars ಆ ಥರ ತುಂಬ ಮಿನಿಮಮ್ ನಂಬರ್ಸ್ ಇರುವಾಗ ಪಾರ್ಕಿಂಗ್ ಸಿಗುತ್ತೆ. ಏನಾದರೂ ನೀವು ಹೇಳಿ ಬರೋ ಟೈಮಲ್ಲಿ ಅಲ್ಲಿ ರಶ್ ಇದ್ದರೆ, ದೇವಸ್ಥಾನದ ಮುಂದೆ ತುಂಬ ರಶ್ ಆಗಿದ್ದರೆ ಕಾರ್ ಪಾರ್ಕಿಂಗಿಗೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ನೀವು ದೂರದ ಊರುಗಳಿಂದ ಏನಾದರೂ ಬರೋದಾದರೆ ಡೈರೆಕ್ಟಾಗಿ ದೇವಸ್ಥಾನದ ಹತ್ರ ಹೋಗ್ತೀವಿ, ಅಲ್ಲಿ ಫ್ರೆಶ್ ಅಪ್ ಆಗ್ತೀವಿ ಅಂತ ಹೇಳಿದ್ರೆ ಆ ರೀತಿಯ ರೂಮ್ ವ್ಯವಸ್ಥೆ ಎಲ್ಲ ಇರೋದಿಲ್ಲ. ನೀವು ಒಂದು ತುಂಬ ದೂರದ ಊರುಗಳಿಂದ ಬರೋದಾದರೆ ಆಲ್ಮೋಸ್ಟ್ ಮೆಜೆಸ್ಟಿಕಲ್ಲೇ ಇಳ್ಕೊಳ್ಳೋದಲ್ವಾ, ಅಲ್ಲೇ ಬೇರೆ ಎಲ್ಲಾದರೂ ರೂಮ್ ಮಾಡಿ ಫಸ್ಟು ನೀವು ಫ್ರೆಶ್ ಅಪ್ ಆಗಿ ಆಮೇಲೆ ದೇವಸ್ಥಾನಕ್ಕೆ ಬರಬೇಕಾಗುತ್ತೆ. ನೀವು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬಂದರೆ ಇಲ್ಲೇ ಫ್ರೆಶ್ ಅಪ್ ಆಗ್ಬೋದು ಅಂತ ಹೇಳಿದ್ರೆ ಆ ರೀತಿಯ ವ್ಯವಸ್ಥೆ ಇಲ್ಲಿ ಇರೋದಿಲ್ಲ. ಈ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿಯನ್ನು ಚಿಕ್ಕದಾಗಿ ಚೊಕ್ಕದಾಗಿ ಕೊಡೋ ಪ್ರಯತ್ನ ಮಾಡಿದ್ದೀನಿ. ನೀವೇನಾದರೂ ಈ ಥರ ಸಮಸ್ಯೆಯಿಂದ ಮದುವೆ, ಮಕ್ಕಳು ಅಥವಾ ಸರ್ಪದೋಷ ಇದೆ ಅಥವಾ ಚರ್ಮದ ಸಮಸ್ಯೆಗಳು ಜಾಸ್ತಿ ಕಾಡ್ತಿದೆ, ಆ ಥರದ್ದೆಲ್ಲ ಏನಾದರೂ ಇದ್ದರೆ ಈ ದೇವಸ್ಥಾನಕ್ಕೆ ಬಂದು ಪರಿಹಾರ ಕಂಡ್ಕೊಳ್ಳಿ. ನಿಮಗೆ ಸಮಸ್ಯೆ ಇದ್ದರೆ ಮಾತ್ರ ಅಲ್ಲ, ನಿಮ್ಗೆ ಗೊತ್ತಿರೋ ಫ್ರೆಂಡ್ಸು ಅಥವಾ ನೇಬರ್ಸ್ ಯಾರೇ ಆಗಿರಲಿ, ಅವರಿಗೇನಾದರೂ ಈ ಥರ ಸಮಸ್ಯೆಗಳೆಲ್ಲ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ. ಅವರಿಗೂ ಒಳ್ಳೇದಾದರೆ ಒಳ್ಳೇದಲ್ವಾ, ಏನೋ ಒಂದು ಸಾರ್ಥಕತೆ ಸಿಗುತ್ತೆ ಅಲ್ವಾ.
ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಎಲ್ರಿಗೂ ಒಳ್ಳೆಯದಾಗಲಿ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಿ ಬಂದಿರೋರು ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ಈ ವಿಡಿಯೋನ ನೋಡಿ ದೇವಸ್ಥಾನಕ್ಕೆ ಹೋಗೋರು ಅಲ್ಲಿಗೆ ಹೋಗಿ ಒಳ್ಳೇದಾದ ಮೇಲೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ಒಳ್ಳೇದಾಗುತ್ತೆ, ನೀವು ಕಾಮೆಂಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಹಾಗೆಯೇ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಗೆ ಬಾಲಗ್ರಹ ಆಗುತ್ತೆ, ತುಂಬ ಹಠ ಮಾಡ್ತಾರೆ, ಊಟ ಮಾಡೋದಿಲ್ಲ, ವಾಮಿಟ್ ಮಾಡ್ಕೊಳ್ತಾರೆ, ಪದೇ ಪದೇ ಜ್ವರ ಬರ್ತಾ ಇರುತ್ತೆ. ಪುಟ್ಟ ಪುಟ್ಟ ಮಕ್ಳಿಗೆ ಮಾತಾಡೋಕ್ಕೆ ಬರಲ್ಲ, ಪೇರೆಂಟ್ಸಿಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಈ ಥರ ಎಲ್ಲ ತುಂಬ ಸಮಸ್ಯೆ ಆಗ್ತಾ ಇರುತ್ತಲ್ವ. ಈ ಥರ ತುಂಬ ಚಿಕ್ಕ ಚಿಕ್ಕ ಮಕ್ಕಳು ನಿಮ್ಮನೇಲಿ ಏನಾದರೂ ಇದ್ದರೆ ನನ್ನ ಮುಂದಿನ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಒಂದು ಒಳ್ಳೆ ಜಾಗದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.